ಏನೂ ಇಲ್ಲ. ಇವತ್ತು ಸರ್ವೆ ಇತ್ತು ನಮ್ಮ ಜಮೀನು. ಆ ಸರ್ವೆ ಯಾವ ಜಮೀನು ನಡೀತಾ ಇತ್ತು ಅದ್ರ ಪಕ್ಕದಲ್ಲಿ ನನ್ನ ಜಮೀನಿತ್ತು. ನಮ್ಗೆ ನೋಟಿಸ್ ಬಂದಿತ್ತು, ಇವತ್ತು ನೀವು ಇರಬೇಕು, ಹಾಜರಿರಬೇಕು ಅಂತ ಹೇಳಿದರು ಸರ್ವೇಯರು. ನಾವು ಹತ್ತುವರೆ ಹತ್ತು ಮುಕ್ಕಾಲಿಗೆ ಹೋದ್ವಿ ಅಲ್ಲಿಗೆ. ಸರ್ವೇಯರು ಹತ್ತು ಮುಕ್ಕಾಲಿಗೆ ಬಂದರು, ಅಸಿಸ್ಟೆಂಟು ಅವ್ರ ಜೊತೇಲಿ ಬಂದಿದ್ದರು. ಇನ್ನು ಒಂದು ಹತ್ತು ಹದಿನೈದು ನಿಮಿಷದ ನಂತರ ಓನರ್ ಬಾಮೈದ ಕೃಷ್ಣಯ್ಯ ಅಂಥೇಳಿ, ಯಾವುದು ಸರ್ವೆ ನಂಬರು ಸರ್ವೆಗಿತ್ತು ಇವತ್ತು, ಅವರು ಬಾಮೈದ ಬಂದರು, ಪಿ ಸಿನೂ ಬಂದರು ಅವ್ರ ಜೊತೆಯಲ್ಲಿ. ಸೊ ನಾವು ಬಾಜುದಾರರು ಆ ಜಮೀನಿಗೆ, ಹಾಗಾಗಿ ನಾವು ಅಲ್ಲಿದ್ವಿ. ಸರ್ವೆ ನಡೀತಾ ಇತ್ತು. ಒಂದು ಗಂಟೆವರೆಗೂ ಅಲ್ಲಿ ಗಿಡಗಂಟೆಗಳೆಲ್ಲ ಇತ್ತು, ಮರಗಳೆಲ್ಲ ಬೆಳೆದಿತ್ತು ಅದರಲ್ಲಿ. ಜಮೀನು ಯಾವ ಸರ್ವೆ ಆಗಬೇಕಾಗಿತ್ತು ಅದರಲ್ಲಿ ಸರ್ವೆ ಮಾಡೋಕ್ಕಾಗಲ್ಲ, ಈ ಗಿಡಗಳೆಲ್ಲ ತೆಗಿಬೇಕು ಅಂದಿದ್ದಕ್ಕೆ ಜೆ ಸಿ ಬಿನೂ ತರಿಸಿದ್ರು ಅವರು. ಜೆ ಸಿ ಬಿಯಿಂದ ಅದೆಲ್ಲ ಕ್ಲೀನ್ ಮಾಡಿಸಿ ಸರ್ವೆ ಮಾಡಬೇಕು ಅಂಥೇಳಿ ಅಲ್ಲಿ ನಡೀತಾ ಇತ್ತು, ಸರ್ವೆ ಕಾರ್ಯ ನಡೀತಾ ಇತ್ತು. ಒಂದು ಗಂಟೆವರೆಗೂ ಅದು ಜಾಸ್ತಿ ಮರಗಳಿದ್ದಿದ್ದರಿಂದ ಸರ್ವೆ ಬೇಗ ಬೇಗ ಮಾಡೋಕ್ಕಾಗಲಿಲ್ಲ. ಇದೆಲ್ಲ ಕ್ಲೀನ್ ಮಾಡಿರಿ ಫಸ್ಟು, ಮತ್ತೆ ಬೇಕಾದರೆ ಮಾಡೋಣ ಅಂಥೇಳಿ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ರು ಸರ್ವೆ. ಮತ್ತು ಈ ಓನರು ಬಾಮೈದ ಏನಿದ್ದರು ಕೃಷ್ಣಯ್ಯ ಅಂತ, ಅವರು ಊಟ ಇರಲಿಲ್ಲ ಅವ್ರಿಗೆ. ಅದಕ್ಕೆ ನನ್ನನ್ನು ಊಟ ತರ್ಸೋಕ್ಕೆ ಅಂಥೇಳಿ ಮಿಟ್ಟೆಮರಿಗೆ ಕಳಿಸಿ ಊಟಕ್ಕೆ ತರೋಣ ಅಂತ ಮಿಟ್ಟೆಮರಿಗೆ ಹೋದೆ. ಅಲ್ಲಿ ಹೋಟ್ಲು ಅದು ಸರಿ ಇರಲಿಲ್ಲ, ಒಂದು ಸ್ವಲ್ಪ ಲೇಟ್ ಆಯಿತು ಅಲ್ಲಿ ಮಾಡಿಕೊಡೋವರೆಗೆ. ನಾನು ಊಟ ತಗೊಂಡು ಬಂದಿದ್ದೀನಿ. ಏಕಾಏಕಿ ಅಷ್ಟೊತ್ತಿಗಾಗಲೇ ಅಲ್ಲಿ ಜಮೀನಲ್ಲಿ ಗಲಾಟೆ ನಡೀತಾ ಇತ್ತು. ಏನೋ ಗಲಾಟೆ ನಡೀತಾ ಇದೆ ನೋಡೋಣ ಅಂತ ನಾನು ಬೇಗ ಬಂದೆ. ಸೊ ಅಷ್ಟೊತ್ತಿಗಾಗಲೇ ಈ ಪಿ ಸಿ ಅವರು, ಏ ನೀವು ಬರಬೇಡಿ ಈ ಕಡೆ, ನೀವು ನೀವು ಹೋಗಿಬಿಡಿ ಅಂತ ಹೇಳಿದ್ರು. ಯಾಕೆ ಏನಾಯಿತು, ಗಲಾಟೆ ಮಾಡಬೇಡಿ ಅಂತ ನಾನು ಕೇಳಿದೆ. ಅಷ್ಟೊತ್ತಿಗೆ ಲಾಂಗು ಮಚ್ಚು ರಾಡುಗಳೆಲ್ಲ ತಗೊಂಡು ನನ್ನ ನಡ್ಸ್ಕೊಂಬಂದರು. ನಾನು ಓಡೋಗ್ತಾ ಇದ್ದೀನಿ, ಅಲ್ಲಿಗೂ ಬಂದು ಹೊಡೆದ್ಬಿಟ್ರು. ನಾನು ಬಿದ್ದೋದೆ.
ಬಿಡಲಿಲ್ಲ. ಈ ಪಿ ಸಿ ಮತ್ತು ಯಾರೋ ಒಬ್ಬರು ಬೇರೆಯವರು ಔಟ್ ಆಫ್ ಅಲ್ಲಿ ಇದ್ದವರಲ್ಲ, ನನಗೆ ಗೊತ್ತಿಲ್ಲ ಅವರು. ಅವರು ನನ್ನನ್ನು ತಬ್ಕೊಂಬಂದು ಕಾರ್ ಹತ್ಸಕ್ಕೆ ಬಂದರು. ನಾನು ಇನ್ನೂ ಕಾರ್ ಹತ್ತಿಸ್ತಾ ಇದ್ದೀನಿ, ಹತ್ತಾ ಇದ್ದೀನಿ, ಕಾರಿಂದ ಕೆಳಗಡೆ ಇಳ್ಕೊಂಡು ಎಳ್ಕೊಂಡು ನನ್ನನ್ನು ಚೆನ್ನಾಗಿ ರಾಡ್ ತಗೊಂಡು ಹೊಡೆದ್ಬಿಟ್ರು, ಕಲ್ಲಿಂದ ತಲೆಗೆ ಹೊಡೆದ್ಬಿಟ್ರು. ಹೀಗಾಗಿ ನನ್ನ ಸ್ನೇಹಿತರೊಬ್ಬರು ಕಾರಲ್ಲಿ, ಅವ್ರ ಕಾರ್ ಕೂಡ ಹೊಡೆದ್ಬಿಟ್ರು ನಾನು ಕಾರ್ ಹತ್ತಿದ್ದಕ್ಕೆ. ಹೆಂಗೋ ಅವ್ರು ಇದ್ದಿದ್ದಕ್ಕೋಸ್ಕರ ನಾನು ಬಚಾವಾಗಿ ಬಂದ್ಬಿಟ್ಟಿದ್ದೀನಿ. ಹೊಡೆದಾಕಿದ್ದಾರೆ ಕಲ್ಲು ತಗೊಂಡು. ಸೊ ನಿನ್ನನ್ನು ಮುಗಿಸ್ಬಿಡ್ತೀವಿ ಹಾಗೆ ಅಂತ ಆ ಸತ್ಯನಾರಾಯಣ, ಆ ಕೃಷ್ಣಪ್ಪ ಅವರೆಲ್ಲ ಎಲ್ಲರೂ ಮಾತಾಡೋರೆ ಫುಲ್ಲು. ಇಲ್ಲ, ನಮ್ಮ ಜಮೀನು ನಾವು ಮಾರೇ ಆಗಿದೆ ಆಲ್ರೆಡಿ, ನಾವು ಮಾರ್ಬಿಟ್ಟಿದ್ದೀವಿ. ಅದನ್ನು ಬೇರೆಯವ್ರು ತಗೊಂಡಿರೋರು ಇವಾಗ ಸರ್ವೆ ಮಾಡಿಸ್ತಾ ಇರೋದು. ನಾವು ಬಾಜಿದಾರರು ಅವ್ರಿಗೆ, ನಮ್ಮ ಜಮೀನು ಪಕ್ಕದಲ್ಲೇ ಇದೆ. ನಮ್ಗೆ ನೋಟಿಸ್ ಬಂದಿತ್ತು, ಆ ಜಮೀನು ಸರ್ವೆ ಮಾಡೋಕ್ಕೆ ಬರ್ತಾ ಇದ್ದೀವಿ ಹದ್ಬಸ್ತಿಗೆ, ನೀವು ಇರಬೇಕು ಅಂಥೇಳಿ. ಹಾಗಾಗಿ.